ಹಲೋ.
ಹಲೋ, ನಾವು ಜೆ ಜೆ ನಗರ್ ಪೊಲೀಸ್ ಸ್ಟೇಷನಿಂದ ಮಾತಾಡ್ತಿರೋದು.
ಪೊಲೀಸ್ ಸ್ಟೇಷನ್ ಇಂದವ ಸರ್? ಹೇಳಿ ಸರ್, ಏನು ಸಮಾಚಾರ?
ನೋಡಿಮ್ಮ, ನೀವು ಪೊಲೀಸ್ ಸ್ಟೇಷನ್ ಹತ್ರ ಬರಬೇಕಾಗುತ್ತೆ. ಇವಾಗ ಬನ್ನಿ ನೀವು.
ಯಾಕೆ ಸರ್, ನಾನೇನು ತಪ್ಪು ಮಾಡಿದ್ದನು? ನಾನೇ ಪೊಲೀಸ್ ಸ್ಟೇಷನ್ ಹತ್ರ ಬರಬೇಕು?
ರೀ, ಬನ್ನಿರಿ ಇಲ್ಲಿ ಹೇಳ್ತೀವಿ. ನಿಮ್ಗೆ ಹೇಳಿದ್ರೆ ಅರ್ಥ ಆಗ್ತಾ ಇಲ್ವಾ? ಸರ್ ಹೇಳ್ಬೇಕೇನ್ರಿ ನಿಮಗೆ? ಹೇಳ್ತಾ ಇದೀವಿ ತಾನೇ, ಪೊಲೀಸ್ ಸ್ಟೇಷನ್ ಹತ್ರ ನೀವು ಬರ್ತೀರಾ ಇಲ್ಲ ಜೀಪ್ ತಗೋ ಬರ್ಲೋ? ಎತ್ತಕ ಬರ್ತಾರೆ, ಕಳಿಸ್ಲಾ ಲೇಡಿ PCಗಳನ್ನ?
ಅಲ್ಲ ಸರ್, ನಾನೇನು ಮಾಡಿದನು ಸರ್? ಅದೇನು ತಪ್ಪು ಮಾಡಿದ್ದಾನೆ ಹೇಳಿ ಸರ್.
ನೋಡ್ರಿ, ನಿಮ್ಮ ಯಜಮಾನರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸರಿನಾ? ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ, ಹೊಡೆದು ಬಡ್ದು ತುಂಬ ಶಿಕ್ಷೆ ಕೊಡ್ತಾ ಇದ್ದಾರೆ. ನನಗೆ ಬಾಳಲಿಕ್ಕೆ ಆಗ್ತಾ ಇಲ್ಲ, ನನಗೆ ಭಾಳ ತೊಂದರೆ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ನಿಮ್ಮ ಯಜಮಾನರು ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಣ್ರಿ. ಅದಕ್ಕೋಸ್ಕರನೇ ನಾವು ಇವಾಗ ಫೋನ್ ಮಾಡಿರೋದು ನಿಮಗೆ, ಆಯಿತಾ?
ಅಲ್ಲ ಸರ್, ಸರಿ ಗನ್ಸ್ಗೆ ನಾನು ಹೊಡೆಯಕ್ಕದ ಸರ್? ಅಷ್ಟು ಎತ್ತರಕವನೇ, ಅಷ್ಟು ಅಪ್ಪಕವನೇ, ಅವನಿಗೆ ನಾನು ಹೊಡೆಯಕ್ಕದ? ಅವ್ನು ಹೇಳ್ಬಿಟ್ಟಂತ ನೀವು ನಂಬ್ಕೊ ಕೂತಿದ್ದೀರಲ್ಲ ಸರ್ ನೀವು. ಅಲ್ಲ, ಅವ್ನು ಇನ್ನೊಂದು ಹೇಳ್ತಾನೆ, ಯಾರು ನಂಬ್ಕೊಬಿಟ್ಟು ಅರೆಸ್ಟ್ ಮಾಡ್ಬಿಟ್ಟಿರಂಗಾರ ನನ್ನ. ನನಗೆ ಕಾನೂನು ಗೊತ್ತಿಲ್ವ ಸರ್? ಸಾಕ್ಷಿ ಆಧಾರ ಇಲ್ದಾನೆ ಹೆಂಗೆ ಸರ್ ನೀವು? ಅವಳು ಅವ್ನು ಕಂಪ್ಲೇಂಟ್ ಕೊಡ್ತಾನೆ ಅವನು. 3-4 ದಿವಸದಿಂದ ನಾನು ಕೆಲ್ಸಕ್ಕೆ ಹೋಗಿಲ್ಲ, ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತವನಿಲ್ಲ ಅಂದ್ಬಿಟ್ಟು ಈಗ ಮನೇಲಿ ಭಂಗ ಮಾಡಬೇಡ ಸರ್. ಈಗ ನಿಮ್ಮ ಹೆಂಡ್ತಿ ನೀವು ಸಂಬಳ ತಗೊಂಡು ಕೊಡ್ಲಿಲ್ಲ ಅಂದಿದ್ರೆ ನಿಮ್ಮ ಹೆಂಡತಿ ಹೆಂಗೆ ಜೀವನ ಮಾಡಾಳು ಹೇಳಿ ನೀವೇ? ಅವ್ರ ಹೆಂಗೆ ಸಂಸಾರ ನಿಭಾಯಿಸೋರು? ನೀವು ಕಷ್ಟ ಸುಖ ಅನ್ನೋದು ಅರ್ಥ ಮಾಡ್ಕೋಬೇಕು ಸರ್, ನೀವೇ ಸರಿಯಲ್ಲ.
ಏಯ್ ಮುಚ್ಚಮ್ಮ ಬಾಯ್ನ, ನನಗೆ ಬುದ್ಧಿ ಹೇಳಕ್ಕೆ ಬರ್ತೀಯ ನೀನು? ನಮ್ಮ ಪರ್ಸನಲ್ ವಿಷಯ ಕೇಳಕ್ಕೆ ಕೈ ಹಾಕ್ತೀಯ ನೀನು? ನಿನ್ನ ಸರಿಯಾದ ಕೆಲಸಗಳಾಗೋಗುತ್ತೆ ನೋಡಮ್ಮ. ನೀನು ಫೋನ್ ಮಾಡಿರೋದು ನಾನು ನಿನ್ನ ಹತ್ರ ಉಪದೇಶ ಕೇಳೋಕ್ಕಲ್ಲ. ಸ್ಟೇಷನ್ ಹತ್ರ ಬಾ, ನಿನ್ನ ಸಾಕ್ಷಿ ಆಧಾರ ಎಲ್ಲ ನಾವು ತೋರಿಸ್ತೀವಿ, ಎಲ್ಲ ಐತೆ ನಮ್ಮ ಹತ್ರ. ಏನಮ್ಮ ನೀನು ಮುನ್ಸೆ ಅಲ್ವಾ, ನೀನು ರಾಕ್ಷಸಿನ ನೀನು? ಆ ಥರ ಯಪ್ಪನಿಗೆ ಆ ಥರ ಹೊಡೆದು ಬಡ್ದು ಚಿತ್ರಹಿಂಸೆ ಕೊಟ್ಟಿದ್ದೀಯಲ್ಲ ನೀನು.
ಸರ್, ಅವ್ನು ಮಾಡ್ಬಾರ್ದು ಮಾಡಿದ್ರು, ಅವ್ನು ಏನು ಇದು ಮಾಡಿದ್ರು ಹಿಂಗೆ ಹಿಂಗೆ ಹಿಂಗಂದ್ರೆ ಸರ್ ಇದು ಹೆಂಗೆ ಸಂಗೆ? ಅವ್ನು ಹೊಡಿಬೋದಾ, ಅವ್ನು ಬಡಿಬೋದಾ? ಅವ್ನು ಎಷ್ಟು ಕಿರುಕುಳ ಕೊಟ್ಟಾನೆ ಗೊತ್ತಾ? ಅವನಿಂದ ನಮ್ಗೆ ಎಷ್ಟು ಹಿಂಸೆ ಆಗದೆ ಗೊತ್ತಾ? ನಾನು ಕೊಡ್ತೀನಿ ಕನ್ಸ, ತಗೊಳ್ಳಿ ಸರ್ ಕಂಪ್ಲೇಂಟ.
ನೋಡಮ್ಮ, ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು. ಇವಾಗ ಫೋನಲ್ಲಿ ಏನು ಮಾತು? ಇವಾಗ ಬೈಲಿ ನೀನು ಪೊಲೀಸ್ ಸ್ಟೇಷನ್ ಹತ್ರ ಏನೋ ಹೆಂಗ್ಸು ಅಂದ್ಬಿಟ್ಟು ಫೋನ್ ಮಾಡಿ ಕರಿತಾ ಇದ್ದೀನಿ, ಇಲ್ಲ ಅಂದ್ರೆ ಜೀಪ್ ತಗೊಬಂದು ಎತ್ತಕ ಬರಬೇಕಾಗುತ್ತೆ. ಹೇಳಮ್ಮ, ಹೇಗೆ ಮಾಡ್ತೀಯಾ?
ಓ, ನಾನೇ ಬರ್ತೀನಿ ಬಿಡಿ ಸರ್, ಬರ್ತೀನಿ ರೀ ಸರ್, ಬರ್ತೀನಿ. ಅಲ್ಲ ಕನ್ಸ, ಅವ್ರು ಏನೋ ಹೇಳ್ತಾರೆ ಅಂದ್ಬಿಟ್ಟು ಅವ್ರ ಮಾತುಗಳೆಲ್ಲ ನಂಬ್ಕೊತೀರಲ್ಲ, ನಿಮ್ಗೂ ತಾನೇ ಬುದ್ಧಿ ಬೇಡವಾ ಸರ್?
ಏಯ್, ಜಾಸ್ತಿ ಆಯ್ತು ನಿಂದು ಮಾತು ನಿಂದು. ಇವಾಗ ಬಂದರೆ ನಿನಗೆ ನೋಡು, ನಿನ್ನ 10 ವರ್ಷ 20 ವರ್ಷ ಹೊರಗಡೆ ಬರಬಾರ್ದು, ಆ ಥರ ಮಾಡ್ಬಿಡ್ತೀನಿ ನಿನಗೆ.
ಅಲ್ಲ ಸರ್, ನಾನು ಜಗಳಕ್ಕೆ ಬಿದ್ನ ಸರ್ ನಿಮ್ಮ ಕುಟೆ ಸರ್? ಇದಕ್ಕೆ ಹಿಂಗೆ ಕೋಪ ಮಾಡ್ಕೊಂಡಿರಿ ನೀವು?
ಕೋಪ ಮಾಡ್ಕೊಳ್ದಾನೆ ಇನ್ನೇನಮ್ಮ ಮಾಡ್ಕೋತಾರೆ ನೀನು ಮಾತಾಡ್ತಾ ಇರೋ ಮಾತುಗಳಿಗೆ? ಜಾಸ್ತಿ ಮಾತಾಡಬೇಡ ಅತಿಯಾಗಿ ನೀನು. ಇವಾಗ ಏನು ಇವಾಗ ಬರ್ತೀಯೋ ಇಲ್ಲ ನಾವೇ ಕಳಿಸ್ಲೋ?
ಬರ್ತೀನಿ ಬಿಡಿ ಸರ್, ಬರ್ತೀನಿ ಬಿಡಿ. ಮಗ, ಇಲ್ಲ ಮಗ, ಪುಟಿ ಬಾಯ್ಲಿ ತೇಜು. ಏನಮ್ಮ? ಅಯ್ಯೋ, ಇವನ್ ಬಾಯ್ಲಿ ಮುನ್ನಾಕ ಅವ್ನು ಬರಬಾರ್ದು, ಬಂದು ಹೋಗ ಅವ್ನು ಯಾಕೆ ಹೋಗ ಕೈ ಬಾರ್ ಕಲ್ತ್ಕೊಂಡು ನಮ್ಮ ಮನೆ ಹಾಳು ಮಾಡ್ತಾ ಕುಂತಾನಲ್ಲವ, ಆಡ್ಕೊಳ್ಳೋದು ಮುಂದ್ಗಡೆ ಜಾರ್ ಬಿದ್ದಂಗೆ. ಅವ್ನು ತಿಥಿ ಮಾಡ ಅವ್ನಿಗೆ ಏನು ಕೇಳಿ ಬಂದಿದ್ದದು? ಅವ್ನು ಏನ ಬಿದ್ದೋಗ, ಅವ್ನು ಯಾಗದ್ ಬಿದ್ದೋಗ್ಬಿಟ್ರೆ ಒಳ್ಳೆ ನಿಮ್ದಿ ಕೆಲಸ ಕಣ್ ಮಗ ತಗೆ. ಅವ್ನು ಇರೋದಕ್ಕೆ ಅವ್ನು ಹೊಂಟೋಗ್ಬಿಟ್ರೆ ನಿಮ್ದೇ ಇರ್ಬೋದು ನಾವು. ಯಾಕಮ್ಮ, ಏನಾಯ್ತಮ್ಮ, ಯಾಕೆ ಹಿಂಗೆ ಬಡ್ಕತ್ತಿದಿ? ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನಂತೆ ಕಣವ, ಹೊಡಿತಾಳೆ ಬಡಿತಾಳೆ ಅಂದ್ಬಿಟ್ಟು, ಹೊಡಿತಾಳೆ ಬಡಿತಾಳೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನಂತೆ. ಪೊಲೀಸ್ನ ಫೋನ್ ಮಾಡಿ ಈಗ ಸ್ಟೇಷನ್ ಹತ್ರ ಬನ್ನಿ ಅಂತ ಕರಿತಾ ಕೂತಾರೆ. ಅಪ್ಪನಿಗೇನು ಬುದ್ಧಿ ಬೇಡವಾ? ಏಯ್ತು, ಅದೇನು ಬುದ್ಧಿ ಕಲ್ತಿದ್ದದು? ಮನೆ ಗುಟ್ಟ ಮನೇಲಿ ಇರ್ಬೇಕು ತಾನೆ, ಅದನ್ನ ಬಿದಿರಟ್ ಮಾಡಕ್ ಹೋಗೋದಲ್ಲ. ಅಮ್ಮ, ಅಪ್ಪನಿಗೇನು ಬುದ್ಧಿ ಬೇಡವಾ? ಅದೇನು ಬುದ್ಧಿ ಕಲ್ತಿದ್ದದು ಕಾಣೆ. ಥೂ, ಫೋನ್ ಮಾಡ್ಕೊಡಿಲ್ಲ ತೊಡಗ ನನ್ನ ಮಗನಿಗೆ. ಕ್ಯಾಕುಸ್ ಮಕ್ಕೋಗಿತೀನಿ ಲೋಪ ನನ್ನ ಮಗನಿಗೆ. ಓ, ಒತ್ತರಿಂದ ಅದಕ್ಕೆ ಮನೆಗೆ ಬಂದಿಲ್ವೇನೋ, ಎಲ್ಲೋದ, ಏನು ಊಟಕ್ಕೂ ಬಂದಿಲ್ಲ ನಾಷ್ಟಕ್ಕೂ ಬಂದಿಲ್ವಲ್ಲ ಅಂತ ನಾನಿಲ್ಲಿ ಕೊರಗ್ತಾ ಕುಂತೀವಿ. ಅವ್ನು ನೋಡಿದ್ರೆ ಕಂಪ್ಲೇಂಟ್ ಕೊಡಕ್ಕೆ ಹೋಗೋ ನೋಡಿ ನನ್ನ ಮೇಲೆ ಲೋಪ ನನ್ನ ಮಗ. ಫೋನ್ ಮಾಡ್ಕೊಡವ ಇಲ್ಲಿ, ಇಳಿಸ್ತೀನಿ ಮರುವದಿಯ. ಅಲ್ಲ.
ಏನೋ.
ಅಲಕನ್ ಮರೆಯ, ನಿನ್ಗೆ ಏನು ಕೇಳಿ ಬಂದಿರೋದು ನಿನಗೆ? ಹೋಗೋರೋಗ ಅಲ್ಲ, ನೀನು ಸಾವು ಬರೋಕೆ ನಿನ್ಗೆ ಎಡಂತ ಸಾವೇ ನಿನ್ಗೆ ಬರೋದು ಬಿಡು. ನನಗೆ ಈ ಥರ ಹೊಟ್ಟೆ ಉರ್ಸ್ಕೊಂಡ್ರೆ ನೀನು ಅದೇ ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದಿ. ನಾಚ್ಕಾಕು ನಿನ್ನ ಜನ್ಮಕ್ಕೆ. ಸರಿ, ಮಗಳು ವಯಸ್ಸಿಗೆ ಬಂದಿರೋ ಮಗಳು ಮನೇಲಿ ಮಡಿಕೊಂಡು ನೀನು ಕಂಪ್ಲೇಂಟು ಪಂಪ್ಲೇಂಟು ಅಂತ ಕೂತಿದ್ಯಲ್ಲ ನೀನು. ಮಾನ ಮರುದಿ ಬೇಡವಾ ನಿನ್ಗೆ? ಏನು ಮಾಡಿದೆ ನಾನು? ಏನು ಕಿರ್ಕುಳ ಕೊಟ್ಟಿದ್ದೆ ನಿನಗೆ? ಏನು ನೋವಾಗಿತ್ತು ನಿನಗೆ? ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದರು ನ್ಯಾಯತ್ಮ ಬುದ್ಧಿ ಕಲಿ ಲೋಪ ನನ್ನ ಮಗನೇ, ನೀನೇ ಸರಿಯಲ್ಲ ಬುದ್ಧಿ ಕಲ್ತಿರೋ ನೀನು. ನಿನ್ಗೆ ಏನು ಕೇಳಿ ಬಂದಿರೋದು ತೊಡಕಲ್ಲ ನಿನಗೆ? ಏನು ಕೇಳಿ ಬಂದಿರೋದು ನಿನಗೆ?
ಕೊಡ್ತೀನಿ ಕಣಮ್ಮಿ, ಕೊಡ್ತಾನೆ. ನಾನು ಹೊಡೆದು ಬಡ್ದು ಕಿರುಕುಳ ಕೊಡ್ತೀಯಲ್ಲ, ನಾನು ಹೆಂಗೆ ತಡಿಬೇಕು ನಾನು? ಹೋಗು ಅನ್ಬೋಸೋಗು, ಹೋಗು. ಮುಂಡೆ ತರದ್ರು ಮುಂಡೆ ನನಗೆ ಎಷ್ಟೆಲ್ಲ ಇದು ಮಾಡಿದೆ ನೀನು. ನಾನು ಅಯ್ಯೋ ಇವತ್ತು ಸರಿ ಆಯ್ತಾಳೆ, ನಾಳೆಗೆ ಸರಿ ಆಯ್ತಾಳೆ ಅನ್ಕೊಂಡು ನಾನು ಸಹಿಸಿ ಸಹಿಸಿ ಸಾಕೈತಲ್ಲ ಮೀ. ಇನ್ಯಾವಾಗ ಮೀ ನೀನು ಸರಿಯಾಗದು ನೀನು? ಇನ್ಯಾವಾಗ ಸರಿಯಾಗದು ನೀನು? ನೀನು ಹೆಕ್ತಿಗೆ ಬೆಂಕಿ ಕಣಿನ, ನೀನು ಸರಿಯಾಗಕ್ಕಿಲ್ಲ ಬಿಡು ನೀನು. ನೀನು ಸರಿಯಾಗಂತೋಳಲ್ಲ ನಿನ್ನ ಕತೆ. ಹೋಗು ಅನ್ಬೋಸೋಗು. ಅದಕ್ಕೆ ಕಣೆ ಕಂಪ್ಲೇಂಟ್ ಕೊಟ್ಟಿರೋದು ನಾನು.
ನಿನ್ನ ಹೆಣವ ನಾಯಿ ನಾಯಿ ಊರ್ ನಾಯಿಗಳು ಎಳ್ದಾಡ್ಕೊಂತಿನ್ನ. ನಿನ್ಗೆ ಒಳ್ಳೇದಾಕಿಲಕಲ್ಲ ನಿನಗೆ, ನಿನಗೆ ನೋಡ್ಕಲ್ಲ ನಿನಗೆ ನಿನ್ನ ಪರಿಸ್ಥಿತಿಯ. ಅಲ್ಲ ನಾನು ಅಯ್ಯೋ ನನ್ನ ಗಂಡ ನೋಡು ಇನ್ನೂ ನಾಷ್ಟಕ್ಕೆ ಬರ್ನಿವಲ್ಲ ಅಂತ ಕೊರಿಕೊಂಡು ಫೋನ್ ಮಾಡಿ ನಾನು. ನಿನ್ಗೆ ಏನು ಕೇಳಿ ಬಂದಿರೋದು? ನೀನು ಕಂಪ್ಲೇಂಟ್ ಕೊಟ್ಬಿಟ್ಟು ನನ್ನ ಒಳಗೆ ಹಾಕ್ಸ್ಬೇಕು ಅಂತ ಮಾಡಿದ್ದೀಯಾ? ತರೋರ್ ತಂದರೋ ಬರೋರು ಬಂದರೋ ನನ್ನ ಮಗಳನ್ನ ನನ್ನ ಮಗಳ ಜೀವನ ಹಾಳು ಮಾಡ್ಬೇಕು ಅಂತ ಮಾಡಿದ್ಯಾ ನೀನು?
ನಿನಗೆ ನಿನ್ನ ಮಗಳ ಜೀವನದ ಬಗ್ಗೆ ಅಷ್ಟು ಆಸಕ್ತಿ ಇದ್ದಿದ್ರೆ ನೀನು ನನಗೆ ಪಡಿತಿದ್ದಿ ನೀನು. ನನಗೆ ಹೊಡಿಬೇಕು ಅನ್ನೋದು ಏನಿದದು? ನನಗೆ ಹೊಡೆದು ಬಡ್ದು ಚಿತ್ರಹಿಂಸೆ ಕೊಡಬೇಕು ಅನ್ನೋದು ಏನಿದದು? ನನಗೆ ಎಷ್ಟು ಕಷ್ಟ ಆದದು? ನೀನು ಹೊಡೆದಿರೋ ಏಟ್ಕೊಳು ಈಗಲೂ ಹಂಗಂಗೆ ಹಂಗಂಗೆ ಕಲೆ ನಿಂತವೆ. ನಾನು ಹೆಂಗೆ ತಡ್ಕೋಬೇಕು? ನಾನು ಹೆಂಗೆ ತಡ್ಕೋಬೇಕು ಹೇಳ ನೋವುಗಳೆಲ್ಲನೂ? ನನಗೆ ನೋವು ಇರಕ್ಕಿಲ್ವ ಹಂಗಾರೆ?
ಅಯ್ಯೋ, ನಿನ್ನ ನೋವು ಒತ್ಕಡತ್ತೆ ನಿನಗೆ? ನೋವು ನಿನ್ಗೆ ಒಸಿ ನೋವಪ್ಪ ನಿನಗೆ, ಭಾಳ ನೋವು ಒತ್ಕೊಬಿಟ್ಟೆ ನಿನಗೆ. ನಾ ಅಂತ ನೀನು ಒಸಿ ಹೊಡೆದು ಬಡ್ದು ನಿನಗೆ ಚಿತ್ರಹಿಂಸೆ ಕೊಟ್ಟು ಭಾಳ ಕಿರ್ಕುಳ ಕೊಡ್ತಾನೆ. ಯಾರಿಗಾರ ನಿಜ ಅನ್ಕೊಬಿಟ್ಟಾರು. ಏನು ಒಂದು ದಿವಸಕ್ಕೊಂದೊಂದು 8 ವರ್ಷ ಏನಾಗ್ಬಿಟ್ಟತ್ತ ಕಣೇನು.
ಈಟು ಬಂದಿದೆ ಬಂದಿನ ಕಲಿ ಏಟ್ ತಿನ್ನಕ್ಕೆ ನನಗೆ ಹಣೆ ಬಂದದ್ದು ನನಗೆ. ನಿನ್ನ ಜನ್ಮಕ್ಕೆ ಬೆಂಕಿ ಹೋಗಿ ಅನ್ಬೋಸೋಗೀಗ.
ಹೇಳ್ಕೊವ ಅಪ್ಪ, ಅದಕ್ಕಪ್ಪ ಅಮ್ಮನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನೀನು. ಏನು ಆಗಬೇಕು ಅಂತ ಮಾಡಿದ್ದೀನಿ ನೀನು? ನನ್ಗೆ ಗೊತ್ತು ಅಜ್ಜ ಏನು ಅಂಕಲ್ ಜೊತೆ ಸೇರ್ಕೊಂಡು ನಿಂಗೆ ಎಲ್ಲ ಆಡ್ತಿರೋದು ನೀನು ಅಂತವ. ನಿನ್ಗೆ ಸ್ವಲ್ಪನೂ ಬುದ್ಧಿ ಇಲ್ವಪ್ಪ ನಿನ್ಗೆ? ಅದಕ್ಕಪ್ಪ ಹಿಂಗೆ ಅಡಿಯೇ ಅವ್ರ ಮನೆ ಹಾಳು ಮಾಡ್ಬೇಕು ಅಂತ ಚಾಡಿಯ ಕೊಡ್ತಾರೆ. ಅವ್ರ ಮಾತು ಕಟ್ಕೊಂಡು ಕಟ್ಕೊಂಡು ನಮ್ಮ ಮನೆ ಹಾಳು ಮಾಡ್ತಾ ಕೂತಿದ್ಯಾ ನೀನು? ಅಮ್ಮನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ನೀನು? ಅದೇನಿದ್ರು ಕುತ್ಕೊಂಡು ತೀರ್ಮಾನ ಮಾಡ್ಕೋಬೋದಾಗಿತ್ತಾನೆ. ನನಗೆ ಹೇಳಿದ್ರೆ ನಾನೇ ಹೇಳ್ತೀನಲ್ಲ, ಅಮ್ಮ ಹೊಡಿ ಬಿಡಕನಮ್ಮ ನೀನು ಅಂತವ. ಅದು ಬಿಟ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ರೆ ಎಲ್ಲ ಸಮಾಚಾರ ಬಗೆಹರ್ದ್ಬಿಟ್ಟದಪ್ಪ. ಇದ್ಯಾಕಪ್ಪ ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು? ಏ ಹೋಗಪ್ಪ, ನಿನ್ನ ಯಾವ ಬುದ್ಧಿ ಕಲಿಯಕ್ಕೆ ಬರಕಲಕತ್ ನಿನಗೆ?
ನೋಡ್ ಮಗ, ನೀನು ಮಧ್ಯಕ್ಕೆ ಬರ್ಬೇಡ ನೀನು, ಆಯಿತಾ? ನೀನು ಅವಳಿಗಿಂತ ಹೆಚ್ಚಾಗ್ಬಿಡ್ತೀಯ ನೀನು. ನೀನು ಯಾವುದೇ ಕಾರಣಕ್ಕೂ ಇದಕ್ಕೆ ತಲೆ ಹಾಕ್ನೆ ಬಿಡ. ಈ ವಿಷಯಕ್ಕೆ ಕಂಪ್ಲೇಂಟ್ ಕೊಡಬೇಕು ಅನ್ನಿಸ್ತು, ನಾನು ಕೊಟ್ಟಿವ್ನಿ. ಅನ್ಬೋಸ್ತಿ ಬಿಡು, ಅನ್ಬೋಸ್ಲಿ ಅವಳನ್ನ ಯಾರು ನನಗೆ ಕೊಡ್ಬಾರ್ದು ಕಿರ್ಕುಳ ಕೊಟ್ಕೊಂಡು, ಮಾಡ್ಬಾರ್ದು ಶಿಕ್ಷೆ ಮಾಡ್ಕೊಂಡು, ಮಾಡ್ಬಾರ್ದು ಬಂಧನ ಮಾಡ್ಕೊಂಡು ನನಗೆ ಎಷ್ಟು ನೋವು ಕೊಟ್ಟಿದ್ದಾಳು, ನನಗೆ ಎಷ್ಟು ಮನ್ಸಿಗೆ ನೋವು ಹಾಕಿಲ್ಲ ಹೇಳು. ಅವಳು ಸವಾಸವೇ ಬೇಡ ನನಗೆ. ಅವಳು ಮಾಡಿ ತಪ್ಪಿಗೆ ಶಿಕ್ಷೆ ಅನ್ಬೋಸ್ಲಿ. ನನಗೇನು ಹಣೆ ಬಂದಿಲ್ಲ ಅವಳ ಕೈಲಿ ಹೊಡ್ಸ್ಕೊಳಕ್ಕೆ. ಹೊಡ್ಸ್ಕೋಬೇಕು ಅಂತ ಏನು ಸಣ್ಣ ಇದ್ನ ಹೊಡೆದು ಬುದ್ಧಿ ಕಲ್ಸಂಥದ್ದು ಏನಿತ್ತು ನನಗೆ? ಏನು ಏನು ಕೆಲ್ಸಕ್ಕೆ ಹೋಯ್ತಿಲ್ವ, ತಂದಾಗ್ತಿತ್ತಿಲ್ವ ಅಚ್ಚುಕಟ್ಟಾಗಿ ಸಂಪಾದನೆ ಮಾಡಿ ಮಡ್ಗಿಲ್ವಾ? ಕೂತ್ಕೊಂಡು ಲೈಫ್ ಲಾಂಗ್ ಕೂತ್ಕೊಂಡು ತಿನ್ನೋಷ್ಟು ಸಂಪಾದನೆ ಮಾಡಿ ಮಡ್ಗಿ. ನಾನೇ ಕೆಲ್ಸಕ್ಕೆ ಹೋಗಾನೆ. ನಾನು ಕೆಲ್ಸಕ್ಕೆ ಹೋಗೋನಕ್ಕೆ ಅವಳು ಯಾರು ನನಗೆ ಗೊತ್ತು. ಏನು ಬೇಕು ಏನು ಬೇಡ ಅವ್ಳು ತರ್ಸ್ಕೋಬೇಕು, ಮಾಡ್ಕೋಬೇಕು, ಉಣ್ಕೋಬೇಕು, ಸುಮ್ಮನೆ ಇರಬೇಕು. ಹಂಗೆ ನನಗೆ ಜವಾಬ್ದಾರಿ ಇಲ್ವಾ? ನನಗೆ ಗೊತ್ತಿಲ್ಲ ಹೆಂಗೆ ಮಾಡ್ಬೇಕು ಮುಟ್ಬೇಕು ಅಂತ ಅವಳ ಕೈಲಿ ಹೇಳ್ಸ್ಕೋಬೇಕಾ ನಾನು? ಅವಳು ಇಷ್ಟೆಲ್ಲ ಮಿಕ್ಕಿರೋಗಿದ್ದಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟಿರೋದು. ಅನ್ಬೋಸ್ಲಿ ಜೈಲ್ಗೆ ಹಾಕ್ತಾರೆ. ಒಂದು ಮುದ್ದೆ ಮುರಿದು ಸಿದ್ಧ ಸಹ ಗೊತ್ತಾಯ್ತು ಸುಮ್ಕೆ ನಿಮ್ಮ ಅಮ್ಮನಿಗೆ. ಮುದ್ದೆ ಮುರಿದಾಗ ತರದ್ರು ಬಡ್ಡಿ ಏನ ಸಾಗರತಿ ಸಿಕ್ಕಿನಿ ಅನ್ಕೊಂಡು ಒಡೆಯೋದು ಬಡಿಯೋದು ಹೊಡ್ದಂಗೆಲ್ಲ ಅನ್ಸ್ಕದೆ ಹೊಡ್ಸ್ಕೊಳಕ್ಕೆ ನಂಗೆ ತೀಟೆ ಬಂದಿದ್ದು, ನನಗೆ ತೀಟೆ ಬಂದಿದ್ದು ಹೇಳು ನನಗೆ.
ಮಾಲಕನಪ್ಪ, ಅದಕ್ಕೆ ಕಂಪ್ಲೇಂಟ್ ಕೊಟ್ಬಿಟ್ರೆ ಎಲ್ಲ ಸಮಸ್ಯೆನ ಬಗೆಹರ್ಬಿಟ್ಟದಪ್ಪ. ಹೇಳ್ತೀಯ ನೋಡು, ದಡ್ಡಂಗೆ ಮಾತಾಡ್ತೀಯಲ್ಲಪ್ಪ ನೀನು, ದಡ್ಡಂಗೆ ಆಡ್ತೀಯ ನೀನು. ಕಂಪ್ಲೇಂಟ್ ಕೊಟ್ರೆ ಜನಗಳು ಹೆಂಗೆ ಆಡ್ಕತ್ತಾರೆ ಹೇಳು. ಇವ್ನೊಬ್ಬ ಗಂಡಸ, ಇವ್ನು ಎಡ್ತಿ ಕೈ ಹೊಡ್ಸ್ಕೊಂಡು ಹಿಂಗೆ ಕಂಪ್ಲೇಂಟ್ ಕೊಡಕ್ಕೆ ಬಂದನಲ್ಲ ಅಂತ ನಿನಗೆ ನಾಚಿಕೆ ಆಗೋದು. ಅಮ್ಮನಿಗೆ ನಾಚಿಕೆ ಹಾಕಿಲ್ಲ, ನಿನಗೆ ನಾಚಿಕೆ ಆಗೋದು ಕಣಪ್ಪ. ಹೆಂಗ್ಸ್ ಕೈಲಿ ಹೊಡ್ಸ್ಕೊ ಬಂದ ಕಂಪ್ಲೇಂಟ್ ಕೊಡಕ್ಕೆ ಅಂತ ನಾಚಿಸ್ತಾರೆ ಸುಮ್ಕೆ ನಿನ್ನ ಫ್ರೆಂಡ್ಸ್ಗಳೆಲ್ಲವ. ನಾಚಿಕೆ ಬೇಕಾಗದು ನಿನಗೆ. ಅಮ್ಮನಿಗೆ ಯಾಕೆ ನಾಚ್ಕೊಳ್ಳೋದು? ಅಮ್ಮ ಅಮ್ಮ ಹೊಡೆದ್ಬಿಟ್ಟು ನಾಚ್ಕೊಳದ? ನಿನಗೆ ನಾಚ್ಕೋಬೇಕು ಸರಿ, ಎಡ್ತಿ ಕೈಲಿ ಹೊಡ್ಸ್ಕೊಂಡನ ಇವನು ಅಂತವ. ಅದೇನು ಬುದ್ಧಿ ಕಲ್ತಿದ್ದೀವಿ ಏನೋ ಕಾಣೆ ಕಣಪ್ಪ ನೀನು. ಏನು ಮನ್ಸಿಗೆ ಒಂಥರ ಬುದ್ಧಿ ಇರಬೇಕು, ಇಲ್ಲ ಏನು ಹಿಂಗೆ ಥೂ. ಕಂಪ್ಲೇಂಟ್ ಕೊಟ್ಟಿದ್ದೆ ಅಂತ ಕಂಪ್ಲೇಂಟ ಮೊದಲು ವಾಪಸ್ ತಕಪ್ಪ ನೀನು ಹೋಗ್ಬಿಟ್ಟು. ನಾನು ನಾನು ಇರ್ತೀವಿ, ನಾನು ಕಂಪ್ಲೇಂಟ್ ಕೊಡಕ್ಕಿಲ್ಲ ನಾನು ಅಂದ್ಬಿಟ್ಟು ವಾಪಸ್ ತಕೋ ಹೋಗಿ. ನಮ್ಮ ಜೀವನ ಎಲ್ಲ ಯಾಕೆ ಹಾಳು ಮಾಡಿಯ ನೀನು?
ನೋಡು, ತಿಪ್ಪೂರ್ ಲಾಗ್ ಹಾಕಿದ್ರು ನಾನಂತೂ ಕೇಸ್ ವಾಪಸ್ ತಗೊಳಕಿಲ್ಲ. ನಾನು ಕೊಟ್ಟಿದ್ದು ನಾನು ಕಂಪ್ಲೇಂಟ, ನಾನಂತೂ ಕಂಪ್ಲೇಂಟ್ ವಾಪಸ್ ತಗೊಳಕಿಲ್ಲ. ಈಗ ಅದೇನೀಗ ಅವಳು ಓದಾಳ ಹೋಗಿಲ್ವ, ಅವಳು ಇಷ್ಟ ಹೋಗ್ಬಿಟ್ಟಿತ್ತು. ನಾನು ಕಂಪ್ಲೇಂಟ್ ಕೊಟ್ಟಿರ್ತಾನೆ. ಈಗ ಪೊಲೀಸ್ನವ್ರು ಫೋನ್ ಮಾಡಿದ್ರೆ ಹೋಗ ಕೇಳು, ಹೋಗ ಕೇಳು ಅಲ್ಲಿಗೆ.
ನಿನ್ನಂತೂ ಸುಮ್ಮನೆ ಬುಟ್ಕಿಟ್ ಕೊಡಕ್ಕಿಲ್ಲಕಲ್ಲ. ಅದೇನಾರ ಆಗಲಿ, ನಾನು ಜೈಲ್ಗೆ ಹೋಗೋದು, ನೀನು ಕತ್ತರ್ಸಾಕ್ಬಿಟ್ಟೆ ಹೋಗೋದು.
ಕತ್ತರಿಸುವೆ ಬಿಡವ, ಕತ್ತರಿಸುವೆ ಬಿಡು, ಕತ್ತರಿಸುವೆ ಬಿಡು. ನಿನ್ ಕೈ ಕತ್ತರಿಸ್ಕೋಬೇಕತ್ತೆ. ಅಷ್ಟು ವರ್ಷದಿಂದ ಸಾಕಿ ಸಲ್ವಿರೋದಕ್ಕೆ ನಿನ್ ಕೈ ಕತ್ತರಿಸ್ಕೋಬೇಡ್ದ, ಒಡ್ಸ್ಕೋಬೇಡ್ದ? ನಿನ್ನ ಕೈಲಿ ಒಡ್ಸ್ಕೋಬೇಕು, ನಿನ್ನ ಕೈಲಿ. ಜಲ್ಮಗ್ ಬೆಂಕಿ ಮಾಡ್ಗು. ನೀನು ಯಾವ ಹೆಂಗ್ಸ್ ಕೆಟ್ಟೋದೆ ನೀನು? ಮನಾಳಿ ಮನಾಳಿ ನಿನ್ನಂಗೆ ಕಲ್ಸ್ಕೊಡು ನಿನ್ನ ಮಗಳಿಗೂ. ಅವಳು ಅವಳ ಸಂಸಾರ ಅವಳ ಮನೆಯಲ್ಲಿ ಹಾಳು ಮಾಡ್ಕೊಳ್ಳಿ. ಮದುವೆ ಆದ್ಮೇಲೆ ಅವಳ ಮನೆ ಕರ್ಕೊಂಡೋಗಿ ಇರ್ಸ್ಕೊಂಡ್ರು ಸಾಕು, ಅವಳ ಸಂಸಾರ ಹೆಂಗೆ ಹಾಳು ಮಾಡ್ಬೇಕು ಅಂತ ನಿಂಗೆ ಗೊತ್ತಾಯ್ತದೆ ನಿನಗೆ. ನೀನು ಹಾಳು ಮಾಡಳೆ ಹೊರ್ತು ಉದ್ಧಾರ ಮಾಡೋಳಲ್ಲ. ನಿನ್ನ ಮಾತು ಕಟ್ಕೊಂಡು ನನ್ನ ಮಗನು ಸೊಸೆನ ಇಷ್ಟ ಮಾಡ್ಕೊಂಡೆ ನಾನು, ನಿನ್ನಂತ ಮನಾಳಿ ಮಾತು ಕಟ್ಕೊಂಡು.
ಬೇಡ ನೋಡು, ನನಗೆ ಕ್ವಾಪತ್ತಿಸ್ಬೇಡ. ಪೊಲೀಸ್ನವರು ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ, ಬಂದು ಕೇಸ್ ವಾಪಸ್ ತಗೊಂಡ್ರು ಸರಿ ನೀನು.
ಯಾವ ಕೇಸ್ನು ವಾಪಸ್ ತಗೊಳಕಿಲ್ಲ, ಏನೂ ಇಲ್ಲ ನನ್ನ ಕತ್ತು. ಹೋಗು, ಫೋನ್ ಗೀನ್ ಮಾಡಬೇಡ ನೀನು.
ಅಲಕನ್ ಮಗ, ಇವ್ನಿಗೆ ಏನು ಮಗ ಕೇಳಿ ಬಂದಿರೋದು? ಈಗ ಏನು ಮಾಡೋದು? ಅದೇನೇನು ಸೇರಿಸಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ ಏನೋ, ಅದು ಬೇರೆ ಸಾಕ್ಷಿ ಆಧಾರ ಎಲ್ಲ ಅವೇ ಅಂತ ಕುಂತವ್ರೆ. ಅಮ್ಮ, ಎದ್ರಕಬೇಡ, ಅದೇನಾದ್ರು ಆಗಲಿ ನಡಿಯಮ್ಮ, ಹೋಗದ. ನೀನು ಬೇಡಕ್ಕಂತೆ, ನಾನೇ ಓಟ್ ಬರ್ತೀನಿ ರವ. ಕಲಿಸ್ತೀನಿ ನನ್ನ ಮಗನಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.